Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಈ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫೈವ್. ಇಂದಿನ ಸಂಚಿಕೆಯಲ್ಲಿ ರೋಹನ್ ಶ್ರೀ ಕೊಟ್ಟ ಕೈತೂತನ ತಿಂದು ಅವಳ ಕೈ ಹಿಡಿದು ಮಮ್ಮಿ ಎಂದು ಇಷ್ಟು ದಿನ ಇದ್ದ ಅಷ್ಟು ದುಃಖನ ಹೊರಗೆ ಹಾಕಿ, ಇನ್ಯಾವತ್ತೂ ನನ್ನ ಬಿಟ್ಟು ಹೋಗಬೇಡಿ ಮಮ್ಮಿ, ಅವ್ರು ಯಾರು ಬೇಡ ಅಂದರೆ ಬೇಡ ಬಿಡಿ, ನಾನು ನಿಮ್ಮನ್ನು ನೋಡ್ಕೋತೀನಿ, ತಾಯಿ ಪ್ರೀತಿ ಹೇಗಿರುತ್ತೆ ಅಂತ ತೋರಿಸಿ ನನ್ನ ಬಿಟ್ಟು ತಬ್ಲಿ ಮಾಡಿ ಹೋದ್ರಲ್ಲ, ನಾನು ಯಾರನ್ನ ಅಮ್ಮ ಅಂತ ಕರಿಬೇಕಿತ್ತು ಎಂದು ಕುಸಿದು ಅವಳ ತೊಡೆ ಮೇಲೆ ತಲೆ ಇಟ್ಟು, ಪ್ಲೀಸ್ ಅಮ್ಮ ನನ್ನ ಬಿಟ್ಟು ಹೋಗಬೇಡಿ ಎಂದು ಚಿಕ್ಕ ಮಗು ಥರ ಅಳ್ತಾನೆ. ಮುಂದೆ ಶ್ರೀನಿಕಾ ಅವನ ಅಳು ನೋಡುತ್ತಾ ತಾನು ಕೂಡ ಕಣ್ಣು ತುಂಬಿದ್ರು ಅದನ್ನು ರೋಹನ್ಗೆ ಕಾಣದಂತೆ ಒರೆಸ್ಕೊಂಡು, ರೋಹನ್ ಯಾಕೋ ಹೀಗೆಲ್ಲ ಅಳ್ತಿದ್ಯಾ? ನೀನೀಗ ಟೆಂತ್ ಸ್ಟ್ಯಾಂಡರ್ಡ್ ಹುಡುಗ ಆದರೂ ಚಿಕ್ಕ ಮಗು ಥರ ಅಳ್ತಿದ್ಯಾ, ಛೀ ಶೇಮ್ ಎಂದು ಅವನ ಕಣ್ಣೀರನ್ನು ಒರೆಸಿ ಊಟ ಮಾಡು ಎಂದು ಹೊಟ್ಟೆ ತುಂಬ ಊಟ ಮಾಡಿಸಿದ್ಲು. ಸೀತಮ್ಮ ಕೂಡ ಕಣ್ತುಂಬಿ ತಂದೆ ತಾಯಿ ಇಲ್ಲದ ಹುಡುಗ ಇವರನ್ನೇ ತಂದೆ ತಾಯಿ ಅಂದ್ಕೊಂಡಿದ್ದಾನೆ ಪಾಪ ಎಂದ್ಕೊಂಡರು. ಊಟ ಮುಗಿದ್ಮೇಲೆ ರೋಹನ್, ನೀವು ಯಾವಾಗ ಬಂದ್ರಿ ಎಂದ. ಶ್ರೀನಿಕಾ ನಿನ್ನೆ ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಂಡೆ ಎಂದಳು. ಶ್ರೀನಿಕಾ, ಅತ್ತೆ ಹೇಗಿದ್ದಾರೆ ಎಂದಳು. ರೋಹನ್, ಅಜ್ಜಿ ಚೆನ್ನಾಗಿದ್ದಾರೆ, ಅದು ಹೊರಗಿನ ಜನಗಳಿಗಷ್ಟೇ, ಬಟ್ ಮನೆಯಲ್ಲಿ ಏನೂ ಚೆನ್ನಾಗಿಲ್ಲ, ನೀವು ಹೋದ್ಮೇಲೆ ಯಾವುದೂ ಸರಿ ಇಲ್ಲ ಮಮ್ಮಿ, ಡ್ಯಾಡ್ ಕೂಡ ಎಂದವನ ಮಾತನ್ನು ತಡೆಯುವಂತೆ ರೋಹನ್, ನೀನು ಹೇಗೆ ಓದ್ತಿದೀಯಾ, ಕೃತಿ ಹೇಗೆ ಓದ್ತಿದ್ದಾಳೆ ಎಂದಳು. ರೋಹನ್ಗೆ ವಿರಾಟ್ ಬಗ್ಗೆ ಕೇಳೋಕೆ ಇಷ್ಟ ಇಲ್ಲ ಎನ್ನುವ ಸೂಕ್ಷ್ಮ ತಿಳಿದು, ಮಮ್ಮಿ ಅವಳು ಯಾವಾಗಲೂ ಸೆಕೆಂಡ್, ಬಟ್ ನಾನು ನೀವು ಹೇಳಿದಂತೆ ಫಸ್ಟ್ ಬರ್ತಿದ್ದೀನಿ, ಈಗ ನೀವು ಬಂದಿದ್ದೀರಾ ಅಲ್ವಾ, ನೋಡ್ತೀರಿ ಡಿಸ್ಟಿಂಕ್ಷನ್ ತಗೋತೀನಿ ಮಮ್ಮಿ ಎಂದ ನಗುತ್ತಾ. ಶ್ರೀನಿಕಾ ಕೂಡ ನಗುತ್ತಾ, ಅವಳಿಗೂ ಹೇಳ್ಕೊಡು, ಚೆನ್ನಾಗಿ ಮಾರ್ಕ್ಸ್ ತಗೊಂಡ್ರೆ ಅಲ್ವಾ ಮುಂದೆ ಒಳ್ಳೊಳ್ಳೆ ಪೋಸ್ಟ್ಗಳಿಗೆ ಸೀಟ್ ಸಿಗೋದು ಎಂದರೆ ರೋಹನ್, ಮಮ್ಮಿ ಕೃತಿ ಮೊದಲಿಗಿಂತ ಈಗ ತುಂಬ ಕೆಟ್ಟ ಬುದ್ಧಿ ಕಲ್ತಿದ್ದಾಳೆ, ಅದೇ ಆ ಮೇಡಮ್ ಪ್ರತೀಕ್ಷಾ ಹಿಂದೆ ಮುಂದೆ ಓಡಾಡ್ತಾಳೆ ಎಂದ. ಶ್ರೀ ಹುಪ್ಪು ಗಂಟಿಗೆ, ಹಾಂ ನೋಡಿದೆ, ಆದರೆ ಅವಳಿನ್ನೂ ಹಳೆ ಚಾಳಿ ಬಿಟ್ಟಿಲ್ವಾ? ಆ ಪ್ರತೀಕ್ಷಾ ಆ ಸ್ಕೂಲ್ ಬಿಟ್ಟು ಇಲ್ಲಿಗೆ ಯಾವಾಗ ಬಂದ್ಲು ಎಂದಳು. ರೋಹನ್, ಮಮ್ಮಿ ಅವ್ರು ಬಂದು ಸುಮಾರು ಆರು ವರ್ಷ ಆಯಿತು ಎಂದ. ಶ್ರೀ, ಇನ್ನ ನಾನು ನೋಡ್ಕೋತೀನಿ ಬಿಡು, ಈಗ ನಿನ್ನ ಮಮ್ಮಿ ಸಾಧಾರಣ ಹೆಣ್ಣಲ್ಲ ಎಂದು ರೋಹನ್ ತಲೆ ಸವರಿ ಸೀತಮ್ಮ ಐಸ್ ಕ್ರೀಮ್ ತಗೊಂಡು ಬನ್ನಿ ಎಂದಳು.
ರೋಹನ್, ಮಮ್ಮಿ ನಾನೇನೋ ತಂದಿದ್ದೀನಿ ಎಂದು ತನ್ನ ಪ್ಯಾಂಟ್ನಿಂದ ಒಂದು ಬಾಕ್ಸ್ ತೆಗೆದು ಮಮ್ಮಿ ನಿಮಗೆ ಎಂದು ಬಾಕ್ಸ್ ಕೊಟ್ಟ. ಶ್ರೀ, ಏನೋ ರೋಹನ್ ಎಂದು ನಗುತ್ತಾ ಅದನ್ನು ತೆಗೆದು ನೋಡಿದ್ರೆ ಅದರಲ್ಲಿ ಪುಟ್ಟ ಓಲೆ ಇತ್ತು. ಶ್ರೀ ವಾವ್ ಎಂದು ನಕ್ಕು, ಇದೇಗೆ ಸೆಲೆಕ್ಟ್ ಮಾಡಿದೆ? ನನ್ನ ರೋಹನ್ ಮಮ್ಮಿಗೆ ಓಲೆ ತಂದು ಕೊಡುವಷ್ಟು ದೊಡ್ಡವನಾಗಿದ್ದಾನೆ ಎಂದಳು ನಗುತ್ತಾ. ರೋಹನ್, ನೀವು ಡ್ಯೂಟಿಗೆ ಇದನ್ನೇ ಹಾಕ್ಕೊಂಡು ಹೋಗಬೇಕು ಎಂದು ಹ್ಯಾಪಿ ಬರ್ಡೇ ಮಮ್ಮಿ ಎಂದ. ಶ್ರೀ, thanks Rohan ಎಂದು ಅವನ ಹಣೆಗೆ ಮುತ್ತಿಟ್ಟು ನನ್ನ ಬರ್ಡೇ ನೆನಪಿದ್ಯಾ ಎಂದಳು. ರೋಹನ್ ತನ್ನ ಮಮ್ಮಿ ಬರ್ಡೇನ ಮಗ ಮರೆಯೋಕೆ ಸಾಧ್ಯನಾ ಎಂದ. ಅಷ್ಟೊತ್ತಿಗೆ ಹೊರಗೆ ಯಾವುದೋ ಕಾರ್ ಬಂದ ಶಬ್ದ ಆಯಿತು. ಶ್ರೀ ರೋಹನ್ ಕಡೆ ನೋಡಿ, ಯಾರಿಗಾದರೂ ಇನ್ಫಾರ್ಮ್ ಮಾಡಿದ್ಯಾ ಎಂದಳು. ರೋಹನ್, ಇಲ್ಲ ಮಮ್ಮಿ ಪ್ರಾಮಿಸ್ ಎಂದ ತನ್ನ ಗಂಟಲ ಮೇಲೆ ಕೈ ಇಟ್ಟು. ಶ್ರೀ, ಸೀತಮ್ಮ ಯಾರದು ಅಂತ ನೋಡು ಅಂದ್ಲು. ಸೀತಮ್ಮ ಕಿಟಕಿಲಿ ನೋಡಿ, ಅಮ್ಮ ಅದು ಅದು ಎಂದು ರಾಗ ಎಳೆದು, ಅಮ್ಮ ವಿರಾಟ್ ಸರ್ ಎಂದಳು ಮೆಲ್ಲಗೆ. ಶ್ರೀನಿಕಾ, ವಾಟ್, ವಿರಾಟ್ ಅವರ ಎಂದು ಎದ್ದು ಬಂದು ವಿಂಡೋಲಿ ಬಂದು ನೋಡೋಕು ಅವನು ಕೂಡ ವಿಂಡೋದಲ್ಲಿ ಮನೆ ಒಳಗೆ ನೋಡೋಕು ಸರಿ ಇತ್ತು. ಆ ಗ್ಲಾಸ್ ವಿಂಡೋಲಿ ಇಬ್ಬರು ಒಬ್ಬರ ಮುಖ ಒಬ್ಬರು ಕ್ಲಿಯರ್ ಆಗಿ ನೋಡಿದ್ರು. ಶ್ರೀನಿಕಾಗೆ ಈಗ ಬೇರೆ ಆಪ್ಷನ್ ಇರಲಿಲ್ಲ. ಡೋರ್ ತೆಗೆದ್ಲು. ವಿರಾಟ್ ಬಾಗಿಲಲ್ಲಿ ನಿಂತು ಸ್ವಲ್ಪ ಗಂಭೀರವಾಗೆ, ಡೋರ್ ತೆಗಿಯಲ್ಲ ಅಂದುಕೊಂಡಿದ್ದೆ ಎಂದ. ಶ್ರೀನಿಕಾ ಏನೂ ಮಾತಾಡಿಲ್ಲ. ಅಷ್ಟೊತ್ತಿಗೆ ಅಲ್ಲೇ ನಿಂತಿದ್ದ ಸೀತಮ್ಮ, ಸರ್ ಬನ್ನಿ ಒಳಗೆ ಎಂದಳು. ವಿರಾಟ್ ಸೀತಮ್ಮ ಎಂದು ಒಳಗೆ ಬಂದ ಆಶ್ಚರ್ಯದಲ್ಲೇ. ಒಳಗೆ ಬಂದವನೇ ಸುತ್ತ ನೋಡ್ದ. ಸದ್ಯಕ್ಕೆ ಅಲ್ಲಿ ಯಾರೂ ಕಾಣಲಿಲ್ಲ. ಶ್ರೀನಿಕಾ, ನೀವೇನಿಲ್ಲಿ ಎಂದಳು. ವಿರಾಟ್ ಅವಳ ಕಡೆ ಒಮ್ಮೆ ಗುರಾಯಿಸಿ, ವೇರ್ is my ಸನ್ ಎಂದ. ಶ್ರೀನಿಕಾ ಸುತ್ತ ನೋಡಿದ್ರೆ ಅದಾಗಲೇ ಅಲ್ಲಿ ರೋಹನ್ ಇರಲಿಲ್ಲ, ಅವನು ಬಚ್ಚಿಟ್ಕೊಂಡಿದ್ದ. ಶ್ರೀನಿಕಾ ಮನದಲ್ಲೇ, ಹೋ ರೋಹನ್ ಎಲ್ಲೋ ಬಚ್ಚಿಟ್ಕೊಂಡಿದ್ದಾನೆ ಎಂದು ಸ್ವಲ್ಪ ಸಮಯ ಸುಮ್ಮನಿದ್ಲು. ಅದೇ ಗ್ಯಾಪ್ನಲ್ಲಿ ಸೀತಮ್ಮ, ಅವರು ಇಲ್ಲಿಗೆ ಯಾಕೆ ಬರ್ತಾರೆ ಸರ್ ಎಂದಳು. ವಿರಾಟ್ ನಕ್ರೆ, ಶ್ರೀ ಅಯ್ಯೋ ಸೀತಮ್ಮ ಗಾಡಿ ಹೊರಗೆ ಇದೆ ಅಲ್ವಾ ಎಂದು ಮನದಲ್ಲೇ ಹೇಳ್ಕೊಂಡು ಸೀತಮ್ಮನ ಕಡೆ ನೋಡಿ ಸುಮ್ಮನಿರು ಎನ್ನುವಂತೆ ಸನ್ನೆ ಮಾಡಿದ್ಲು. ತಕ್ಷಣ ವಿರಾಟ್, ಏನು ಸೀತಮ್ಮ ಪೊಲೀಸ್ ಮನೆಯಲ್ಲಿ ವರ್ಕ್ ಮಾಡ್ತಿದ್ಯಾ, ಸ್ವಲ್ಪ ಅವ್ರ ಥರ ತಲೆ ಯೂಸ್ ಮಾಡು ಎಂದು ಹೊರಗೆ ಗಾಡಿ ಇದೆ ನಾನು ನೋಡ್ಕೊಂಡೇ ಬಂದೆ ಎಂದು ರೋಹನ್ ಎಂದು ಕರೆದ. ರೋಹನ್ ರೂಮ್ನಿಂದ ನಿಧಾನಕ್ಕೆ ಹೊರಗೆ ಬಂದ. ರೋಹನ್ ಹೊರಗೆ ಬಂದವನು ಡ್ಯಾಡ್ ಎಂದು ನಿಂತವನು ಅದು ಮಮ್ಮಿ ಎಂದು ಹೇಳಿ ಸುಮ್ಮನೆ ನಿಂತ. ಶ್ರೀನಿಕಾ ಹುಬ್ಗಂಟ್ಕಿ, ನೀ ಬಂದ ಕಾರಣ ಹಾಗಿದ್ರೆ ಹೋಗ್ಬೋದು ಎಂದಳು ಕೈಕಟ್ಟಿ. ವಿರಾಟ್ ಗುರಾಯಿಸೋ ಥರ ನೋಡಿ ಮನದಲ್ಲೇ ಇವಳಿಗೆ ಯದ್ವಾ ತದ್ವಾ ಕೊಬ್ಬು ಎಂದುಕೊಂಡವನು ಏನೋ ನೆನೆದು, ನಿನ್ನನ್ ತೂಡ ಬಾರಿ ಖುಷಿಯುಂಡು ಎಂದ. ನಿನ್ನ ನೋಡಿ ತುಂಬ ಖುಷಿಯಾಯಿತು.
ಎಂದು ತುಂಬ ನಗು ಕಂಟ್ರೋಲ್ ಮಾಡುತ್ತಾ ರೋಹನ್ ತನ್ನ ಬಾಯಿ ಮೇಲೆ ಕೈ ಇಟ್ಕೊಂಡು ನಗು ತಡೀತಿದ್ದ. ಸೀತಮ್ಮಗೂ ಕೂಡ ನಗು ಬಂತು. ಬಟ್ ಇಲ್ಲಿ ಶ್ರೀಗೆ ಕೋಪ ಬಂತು. ಯಾಕಂದರೆ ಶ್ರೀಗೆ ತುಳು ಲ್ಯಾಂಗ್ವೇಜ್ ಬರ್ತಿರ್ಲಿಲ್ಲ. ಮೊದಲೆಲ್ಲ ಹೀಗೆ ವಿರಾಟ್ ಅವಳನ್ನ ಬೈಬೇಕು ಅಂದರೆ ತುಳುನಲ್ಲಿ ಬೈಯೋನೆ, ಬೇಕಂತಲೇ ತುಳುನಲ್ಲೇ ಮಾತಾಡೋನು. ಶ್ರೀನಿಕಾ ತನ್ನ ಹಣೆ ನೀವುತ್ತಾ ಕೋಪ ಕಂಟ್ರೋಲ್ ಮಾಡ್ತಾ, ಸೀತಮ್ಮ ಇವ್ರು ಹೋದ್ಮೇಲೆ ಬಾಗ್ಲಾಕು ಎಂದು ಹಿಂದೆ ತಿರುಗಿದವಳನ್ನ ನೋಡಿ ನಗು ತಡೆಯೋಕ್ಕಾಗದೆ ಹಲ್ಬಿಟ್ಟ ವಿರಾಟ್. ರೋಹನ್ ಕೂಡ ನಕ್ಕ. ಸೀತಮ್ಮ ನಗು ತಡೆದು, ನಿಮ್ಮನ್ನು ನೋಡಿ ತುಂಬ ಖುಷಿಯಾಯಿತು ಅಂದರು ಸರ್ ಎಂದಳು. ವಿರಾಟ್ ಹೀಗೆ ಮನಸಾರೆ ನಕ್ಕು ತುಂಬ ದಿನನೇ ಆಗಿತ್ತು. ಅವನು ಮನಸಾರೆ ಜೋರಾಗಿ ನಗುದು ನೋಡುತ್ತಾ ರೋಹನ್ ಸುಮ್ಮನೆ ನಿಂತ. ಶ್ರೀನಿಕಾಗೆ ಅವಳಿಗೆ ಗೊತ್ತಿಲ್ಲದ ಭಾಷೆಯಲ್ಲಿ ಮಾತಾಡಿದರೆ ತುಂಬ ಕೋಪ ಬರೋದು. ಅದಕ್ಕೆ ಶ್ರೀನಿಕಾ, ಯಾಕೆ ಇವ್ರ ಮನೇಲಿ ಕನ್ನಡ ಮಾತಾಡ್ತಾರೆ ಅಲ್ವಾ, ಕನ್ನಡ ಮಾತಾಡಿದ್ರೆ ಹಲ್ಲು ಉದುರುತ್ತಾ ಎಂದಳು ಜೋರಾಗಿ. ಈಗ ಜೋರು ಮಾಡೋದು ಅವಳ ಮನದ ಮಾತಾಗಿತ್ತು. ಪಾಪ ಎಷ್ಟು ವರ್ಷದ ಕೋಪ ಈಗ ಮಾತಾಗಿ ಹೊರ ಬಂದಿದೆ ಅವನ ಮುಂದೆ. ವಿರಾಟ್, ವಾಟ್ ಹಲ್ಲು ಉದುರೋದಾ ಎಂದ ಹುಪ್ಪು ಗಂಟಿಗೆ. ಶ್ರೀನಿಕಾ, ಮತ್ತೆ ನಾನೇನು ಮಾತಾಡ್ತಿರೋದು, ಅದೇ ಭಾಷೆಯಲ್ಲಿ ಮಾತಾಡೋಕೆ ಏನು ಕಷ್ಟ ನಿಮಗೆ ಎಂದವಳು, ಈ ಬರ್ತಿರೋ ಭಾಷೆಯಲ್ಲಿ ಮಾತಾಡಿ ಮಾತಾಡಿ ನನಗೆ ಬೈತೀರಾ ಎಂದು ಗೊಣಕೊಂಡ್ಳು. ವಿರಾಟ್, ಏ ಸ್ಟಾಪ್ it, ನಿನಗೆ ಬರಲಿಲ್ಲ ಅಂದರೆ ಅದು ನನ್ನ ತಪ್ಪಲ್ಲ, ನಿನ್ನ ತಪ್ಪು. ನನಗೆ ಆ ಭಾಷೆ ಬರುತ್ತೆ, ನಾನು ಮಾತಾಡಿದೆ, ಬೇಕಾದರೆ ನೀನು ಕಲಿ ಎಂದ. ಉಪ್ಪು ಗಂಟೆಕಿದ ಶ್ರೀ, ನನಗೆ ಬೇಡ, ನನಗೆ ಕನ್ನಡ ಸಾಕು ಎಂದರೆ ವಿರಾಟ್, ಅಂದರೆ ನೀನು ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಲ್ವಾ ಎಂದ. ಶ್ರೀ, ಮಾತಾಡಬೇಕಾಗುತ್ತೆ, ಹಾಗಂತ ಮನೇಲೂ ಹಾಗೆ ಬೇರೆ ಮಾತಾಡಲ್ಲ, ನನ್ನ ಮಾತೃಭಾಷೆ ಕನ್ನಡ, ಅದೇ ಮಾತಾಡೋದು ಎಂದಳು. ವಿರಾಟ್, ನನ್ನ ಮಾತೃಭಾಷೆ ತುಳು, ಸೊ ನಾನು ಮಾತಾಡ್ತೀನಿ ಎಂದ. ಶ್ರೀನಿಕಾ ಅವನಿಗೆ ಬೆನ್ನಾಕಿ ನಿಂತಿದ್ರೆ ಅವನು ಅವಳ ಬೆನ್ನಿಂದ ನಗುತ್ತಾ ಮಜಾ ತಗೋತಿದ್ದ. ಶ್ರೀನಿಕಾ ತನ್ನ ಕೈಯಲ್ಲಿ ಮುಖ ಮುಚ್ಚಿ, ರೋಹನ್ ನಿನ್ನ ಡ್ಯಾಡಿ ಹೋಗೋದಿದ್ರೆ ಹೋಗೋ ಕೇಳು ಎಂದು ಅಲ್ಲಿಂದ ಇನ್ನೆರಡು ಹೆಜ್ಜೆ ಮುಂದಿಟ್ಲು ಹೋಗಲು. ವಿರಾಟ್ ಇನ್ನೂ ಇವಳನ್ನು ಕಾಡಿಸೋದು ಬೇಡ ಎಂದು ಸೀರಿಯಸ್ ಆಗಿ, ಆಫ್ಟರ್ ಲಾಂಗ್ ಟೈಮ್ ನಿನ್ನ ನೋಡಿದ್ದು ಖುಷಿಯಾಯಿತು ಎಂದ ಸೀರಿಯಸ್ ಆಗಿ. ಹೋಗುತ್ತಿದ್ದವಳು ಅಲ್ಲೇ ನಿಂತಳು. ರೋಹನ್ ಮೆಲ್ಲಗೆ ಸೀತಮ್ಮನ ಕಡೆ ನೋಡಿ ನೀರು ಎಂದು ಕಿಚನ್ ಕಡೆ ಹೋಗ್ತಾನೆ. ಸೀತಮ್ಮ ಕೂಡ ಅರ್ಥ ಮಾಡಿಕೊಂಡು ಕಿಚನ್ ಕಡೆ ಹೋಗ್ತಾರೆ. ವಿರಾಟ್, ಹೇಗಿದ್ಯಾ ಎಂದ. ಶ್ರೀನಿಕಾ ಫೈನ್ ಅಂದು ಸುಮ್ಮನೆ ನಿಂತಳು. ವಿರಾಟ್ ಹ್ಯಾಪಿ ಬರ್ಡೇ ಎಂದ.
ಶ್ರೀನಿಕಾ thanks ಎಂದು ಸುಮ್ಮನೆ ನಿಂತಿದ್ಲು. ವಿರಾಟ್, ಅದೇನು ಇಲ್ಲಿಂದ ಹೋದ್ಮೇಲೆ ಎಲ್ಲ ಮರ್ತಿದ್ಯಾ? ಇಲ್ಲ ಪೊಲೀಸ್ ಆದೆ ಅಂತ ಈಗ ಮನೆಗೆ ಬಂದವರನ್ನ ಕೂತ್ಕೊಳ್ಳಿ ಅಂತ ಹೇಳದಷ್ಟು ಆಟಿಟ್ಯೂಡ್ ಬೆಳೆಸ್ಕೊಂಡಿದ್ಯಾ ಎಂದ. ಶ್ರೀ, ಕರೀದೆ ಬಂದಿದ್ದು ನಿಮ್ಮ ತಪ್ಪು ಮಿಸ್ಟರ್ ಎಂದಳು. ವಿರಾಟ್ ಹುಬ್ಬು ಗಂಟಿಗೆ ಏನಂದೆ ಎಂದ. ಶ್ರೀ ಮತ್ತೆ ಅದನ್ನೇ ರಿಪೀಟ್ ಮಾಡಿದ್ರೆ ಅವನು ನಿನ್ನ ಪೊಲೀಸ್ ಟ್ರೈನಿಂಗ್ನಲ್ಲಿ ಗಂಡನಿಗೆ ಮಿಸ್ಟರ್ ಅಂತ ಕರಿ ಅಂತ ಹೇಳ್ಕೊಟ್ಟಿದ್ದಾರಾ ಎಂದ. ಶ್ರೀ ಜೋರಾಗಿ ಉಸಿರು ಬಿಟ್ಟು, ನೋಡಿ ನಿಮ್ಮ ಮಗನನ್ನು ಕರ್ಕೊಂಡು ಹೋಗೋಕ್ಕೆ ಬಂದಿದ್ದೀರಾ, ಪ್ಲೀಸ್ ಕರ್ಕೊಂಡೋಗಿ ಎಂದು ಇನ್ನೊಂದೆರಡು ಹೆಜ್ಜೆ ಮುಂದೆ ಇಡುವಾಗ ಸ್ಟಾಪ್ ಎಂದ. ವಿರಾಟ್ ಅದನ್ನು ನನ್ನ ಕಡೆ ನೋಡಿ ಮಾತಾಡು ಎಂದ. ಶ್ರೀ ಮೊದಲಿಂದನೂ ವಿರಾಟ್ ಹೇಳಿದಂತೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಕ್ಕೆ ಭಯ ಪಡುವ ಹುಡುಗಿನೇ. ಸ್ಟೇಷನ್ನಲ್ಲೂ ಕೂಡ ಏನೋ ಒಂದು ವರ್ಕ್ ಮಾಡುತ್ತಾ ಮಾತಾಡಿದ್ಲು. ಅದು ಬಿಟ್ಟರೆ ಅವನ ಕಣ್ಣು ನೋಡಿ ಮಾತಾಡಿರಲಿಲ್ಲ. ಇದು ಅವಳ ವೀಕ್ನೆಸ್. ಶ್ರೀ ನೋಡಿ, ನನಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಎಂದ ಮೇಲೆ ಏನು ನೋಡಿ ಮಾತಾಡಿದ್ರು ಅಷ್ಟೇ ಎಂದಳು. ವಿರಾಟ್ ಸೀದಾ ಬಂದವನು ಅವಳ ಕೈ ಹಿಡಿದು ಅವನ ಕಡೆ ಎಳೆದು ಅವಳ ಕೈನ ಅವಳ ಬೆನ್ನಿನಿಂದ ಬಂಧಿಸಿ ಹೀಗೇಳು ಅದೇನು ಅಂತ ಎಂದ. ಶ್ರೀ ಅವನಿಂದ ಬಿಡಿಸ್ಕೊಳ್ಳೋಕ್ಕೆ ನೋಡ್ತಾ ಪ್ಲೀಸ್ ಬಿಡಿ, ಆಮೇಲೆ ನಾನೇನಾದರೂ ಮಾಡಿದ್ರೆ ಅದಕ್ಕೆ ನಾನು ಜವಾಬ್ದಾರಳಲ್ಲ ಎಂದಳು. ವಿರಾಟ್ ಹತ್ರ ಎಳೆದು ಅವಳು ಮುಂದೆ ನಿಂತು ಅದೇನು ಮಾಡ್ತೀಯ ಮಾಡೆ ಎಂದ. ಶ್ರೀ ಹುಬ್ಬು ಗಂಟಿಗೆ ಅವನ ಮುಖ ನೋಡಿ ಹೋಗೆ ಬಾರೆ ಅನ್ನೋಕ್ಕೆ ನಾನು ನಿಮ್ಮನೆ ಕೆಲಸದವಳಲ್ಲ ಎಂದು ಅವನ ಎದೆಗೆ ತನ್ನ ಎಡಗೈ ಹಾಕಿ ತನ್ನ ಅಷ್ಟು ಶಕ್ತಿ ಸೇರಿಸಿ ನೂಕಿದ್ಲು. ಶ್ರೀನಿಕಾ ನೂಕಿದ್ದ ರಭಸಕ್ಕೆ ವಿರಾಟ್ ಎರಡು ಹೆಜ್ಜೆ ಹಿಂದೆ ಇಟ್ಟು ನಗು ಬಂದರೂ ಮೂಗುಜ್ಜಿ ನಗು ತಡೆಯುತ್ತಾ ನಮ್ಮ ಕಡೆ ಎಂಟಿರನ ಹೀಗೆ ಕರೆಯೋದು ಎಂದವನು ಗ್ಯಾಪ್ ಕೊಟ್ಟು ಪ್ರೀತಿಯಿಂದ ಎಂದ. ಶ್ರೀ ಸ್ಟಾಪ್ it, ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದೆ ಎಂದಳು. ವಿರಾಟ್ ಅವಳು ಮುಂದೆ ನಿಂತು ಅವಳ ಕೈ ಹಿಡಿದು ತನ್ನ ಕೋಟ್ ಜೇಬಿನಿಂದ ಕೈ ಹಾಕಿ ವಾಚ್ ತೆಗೆದು ಅವಳ ಕೈಗೆ ಅವಳ ಕೊಸರಾಟದಲ್ಲೂ ಅವಳ ಕೈಗೆ ತೊಡಿಸಿ ನಿನ್ನ ಬರ್ಡೇ ಗಿಫ್ಟ್ ಎಂದ. ಶ್ರೀ ಶ್ರೀನಿಕಾ ಹಾಗೆ ಸ್ಟ್ರಾಂಗ್ ಆಗಿದ್ರು ಅವಳ ಒಳಗಿರುವ ಶ್ರೀ ಅನ್ನೋ ಹುಡುಗಿ ಇನ್ನೂ ಮಾಸಿಲ್ಲ. ಶ್ರೀ ಅನ್ನೋ ಮುಗ್ಧ ಹುಡುಗಿ ವೀಕ್ನೆಸ್ ವಿರಾಟ್ಗೆ ಪ್ಲಸ್ ಪಾಯಿಂಟ್. ನಮ್ಮ ವಿರಾಟ್ನ ವಿರಾಟ ರೂಪ ಮುಂದೆ ಮುಂದೆ ನೀವೇ ನೋಡ್ತೀರಾ. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.